ಹಾಯ್ ಎಲ್ರಿಗೂ, ಬೆಳಗಿನಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ಹಾಗೆ ನಾನು ಅಕ್ಕನಿಗೆ ಗೊತ್ತಿಲ್ಲದೆ ವೀಡಿಯೋಸ್ ಮಾಡ್ತಾ ಇದ್ದೇನೆ, ಅವರಿಗೆ ಗೊತ್ತೇ ಇಲ್ಲ. ಹಾಗೆ ಇವತ್ತು ಅವರಿಗೆ ವ್ರತ ಉಂಟು, ಹಾಗಾಗಿ ಬೆಳಿಗ್ಗೆ ಬೇಗ ಎದ್ದು ಸ್ನಾನ ಎಲ್ಲ ಮಾಡಿ ದೇವರಿಗೆ ಪೂಜೆ ಮಾಡ್ತಾ ಇದ್ದಾರೆ. ಇಲ್ಲಿ ಬೆಳಿಗ್ಗೆ ಕರೆಂಟ್ ಹೋಗಿದೆ, ನಿನ್ನೆ ನೈಟ್ ಹೋಗಿದೆ ಕರೆಂಟ್. ಒಂದು ಲೈನ್ ಉಂಟು, ಒಂದು ಲೈನ್ ಇಲ್ಲ, ಸ್ವಲ್ಪ ಮಿನಿ ಮಿನಿ ಅಂತ ಹೋಗ್ತಾ ಉಂಟು. ನಾನು ನಿನ್ನೆ ಇವತ್ತು ಬೆಳಿಗ್ಗೆಗೆ ನೀರು ದೋಸೆ ಮಾಡುವಂತ ಅಕ್ಕಿ ಹಾಕಿದ್ದೆ, ಆದರೆ ಗ್ರೈಂಡ್ ಮಾಡುವಾಗ ಮಿಕ್ಸಿ ವರ್ಕ್ ಆಗುದಿಲ್ಲ. ಮತ್ತು ಗೆಣಸು ಮಾಡಿದ್ದು, ಗೆಣಸು ಮತ್ತು ಅವಲಕ್ಕಿ. ಹಾಗೆ ಅವರಿಗೆ ದೇವಸ್ಥಾನಕ್ಕೆ ಹೋಗ್ಲಿಕ್ಕೆ ಉಂಟು. ಇವತ್ತು ಸೋಮವಾರ ಅಲ್ಲ, ಅವರು ಸೋಮವಾರ ವ್ರತ ಹಿಡಿತಾರೆ ಅಕ್ಕ. ಅವರಿಗೆ ವಾರದಲ್ಲಿ ಎರಡು ದಿವಸ ಮಾತ್ರ ನಾನ್ ವೆಜ್ ತಿನ್ನೋದು, ಬಾಕಿ ದಿವಸ ಎಲ್ಲ ವೆಜ್. ಭಾವ ತಿಂತಾರೆ, ಅಕ್ಕ ತಿನ್ನೋದಿಲ್ಲ. ಹಾಗೆ ಹಾಗೆ ಅವರು ರೆಡಿ ಆಗ್ತಾ ಇದ್ದಾರೆ ದೇವಸ್ಥಾನಕ್ಕೆ ಹೋಗ್ಲಿಕ್ಕೆ. ಎಡ್ಡೆ ಅದು ಫೋಟೋ ದಾದ. ಅವರು ದೇವಸ್ಥಾನಕ್ಕೆ ಹೋಗ್ಲಿಕ್ಕೆ ರೆಡಿ ಆಗ್ತಾ ಇದ್ದಾರೆ. ಇಲ್ಲಿ ಹತ್ರದಲ್ಲಿ ದೇವಸ್ಥಾನ ಉಂಟಲ್ಲ, ಹಾಗೆ ಅಲ್ಲಿ ಹೋಗಿ ಬರ್ತೇನೆ ಅಂತ ಹೇಳಿದ್ರು.
ಬೈದೆ ಊರು ಬೈದೆ ನಾನು.
ಆತನಿಕ್ಲೆ ಪಂಡದ ವಾಡ್ತನ ವೈಟ್ ಪೂರಲ ಮೂಜಲ್ಲ ವೈಟ್ ವಾಡ್ತನ ವೈಟ್
ಪ್ರದೀಪ್ ಇಲ್ಲಡಿಲ್ಲ.
ಸೋಮವಾರ ಒಂದು
ಸೋಮವಾರ.
ಮಾತೆಲ್ಲ ವೈಟ್. ಹಲಸಿನ ಹಣ್ಣು ಬಂದು ಕೂತ್ಕೊಂಡಿದೆ. ಹಲಸಿನ ಹಣ್ಣಲ್ಲ ಇದು, ಫೋನ್ ಬರ್ತಾ ಉಂಟು. ನನ್ನ ಯಜಮಾನರು ಇವತ್ತು ಹೋಗ್ಲಿಲ್ಲ, ಇವತ್ತು ರಜೆ ಅದು. ಬಾವ ಫೋನ್ ಮಾಡ್ತಾ ಇದ್ದಾರೆ. ಚಾರ್ಲಿ ಅವರು ದೇವಸ್ಥಾನಕ್ಕೆ ಹೋಗುವಾಗ ಚಾರ್ಲಿ ಒಟ್ಟಿಗೆ ಹೋಗಿ ಹೋಗಿದಂತೆ. ಹಾಗೆ ಬಾವ ಫೋನ್ ಮಾಡಿ ಹೇಳಿದ್ರು ಚಾರ್ಲಿ ನಮ್ಮ ಒಟ್ಟಿಗಿದ್ದಾನೆ ಅಂತ. ಹಾಗೆ ಯಜಮಾನರು ಹೋದದ್ದು ಕರ್ಕೊಂಡು ಬರ್ಲಿಕ್ಕೆ ಅವನನ್ನು. ಅವನು ಹಾಗೆ ಅವನಿಗೆ ಇಷ್ಟ ಆದ್ರೆ ಅವರ ಹಿಂದೆವೇ ಹೋಗ್ತಾನೆ. ಅವನಿಗೆ ಗೊತ್ತಾಗ್ತದೆ ನಮ್ಮ ರಿಲೇಷನ್ ಅವರು ಯಾರು, ಅದೆಲ್ಲ ಗೊತ್ತಾಗ್ತದೆ ಅವನಿಗೆ. ಅವರು ತುಂಬ ಅವರನ್ನು ಅವನನ್ನು ಪ್ರೀತಿ ಮಾಡ್ತಾ ಇದ್ರು, ಹಾಗೆ ಅವನಿಗೆ ತುಂಬ ಇಷ್ಟ ಆಗಿದೆ ಅವರು. ಹಾಗೆ ಆ ದೇವಸ್ಥಾನಕ್ಕೆ ಹೋಗುವ ಅವರ ಹಿಂದೆ ಹೋದದ್ದು. ಹಾಗೆ ಹಲಸಿನ ಹಣ್ಣು ಇದು ನಿನ್ನೆ ತಂದದ್ದು ಅವರು, ನಿನ್ನೆ ಎಲ್ಲಿಂದ ತಂದದ್ದು. ನಮ್ಗೆ ಇಲ್ಲಿ ಹಲಸಿನ ಹಣ್ಣು ಆಗುದಿಲ್ಲ ಅಲ್ವಾ? ಓ ಹಾ, ಅವರು ಮನೆಯಲ್ಲಿದ್ರೆ ಹಾಗೆ ವಿಡಿಯೋ ಮಾಡುವಾಗ ಸಾವಿರ ಸಲ ಕರಿತಾ ಇರ್ತಾರೆ. ಹಾಗೆ ಇದು ಇದರ ಕತೆ ಎಲ್ಲಿಗೆ ಮುಟ್ಟಿತ್ತು ಅಂತ ನನಗೆ ಗೊತ್ತಿಲ್ಲ, ಇಲ್ಲಿ ಆಗುದಿಲ್ಲ ಅಲ್ವಾ? ಹಾಗೆ ಅವರು ಹೊರಗಡೆಯಿಂದ ತಂದದ್ದು. ಮತ್ತೆ ಅವರು ಸಹ ಇದ್ದಾರಲ್ಲ, ನಾವು ಈ ಸಲ ಹಲಸಿನ ಹಣ್ಣು ತಿನ್ನಲೇ ಇಲ್ಲ, ಹಾಗೆ ತುಂಬಾ ಆಸೆ ಆಗ್ತಾ ಇತ್ತು. ಹಾಗೆ ನಾನು ಹೇಳ್ತಾ ಇದ್ದೆ ಹಲಸಿನ ಹಣ್ಣು ತನ್ನಿ ತನ್ನಿ ಅಂತ. ಮತ್ತೆ ಅಕ್ಕನಿಗೆ ಕೂಡ ತುಂಬಾ ಇಷ್ಟ ಹಲಸಿನ ಹಣ್ಣಿನ ತಿಂಡಿ ಎಲ್ಲ ಮಾಡುವ ಅಂತ. ಹಾಗೆ ಹಣ್ಣಾಗ್ಲಿಲ್ಲ, ಒಂದು ಎರಡು ದಿವಸದಲ್ಲಿ ಹಣ್ಣಾಗ್ಬೋದಾ ಏನೋ ಹಾಗೆ.
ಅಕ್ಕ ಮತ್ತು ಭಾವ ನೋಡಿ ಇಲ್ಲಿ ದೇವಸ್ಥಾನಕ್ಕೆ ಹೋಗಿ ಬರ್ತಾ ಇದ್ದಾರೆ. ಬರುವಾಗ ಅವರೇ ಮಾಡಿದ ವೀಡಿಯೋಸ್ ಇದು. ಅಕ್ಕನ ಮಗ ಮಾಡಿದ, ಭಾವನ ಮಗ ಮಾಡಿದ ವೀಡಿಯೋ ಇದು. ಮತ್ತು ನನಗೆ ವೀಡಿಯೋ ನೋಡುವಾಗ ಇಷ್ಟ ಆಯಿತು. ನಾನು ಹೇಳಿದೆ ನನ್ನ ವ್ಲಾಗಲ್ಲಿ ಹಾಕ್ತೇನೆ ಅಂತ, ಓಕೆ ಅಂತ ಹೇಳಿದರು. ಹಾಗೆ ಇದರಲ್ಲಿ ಹಾಕಿದ್ದೇನೆ ನಾನು. ಹಾಗೆ ನೋಡಿ ನಮ್ಮ ಬ್ಯೂಟಿಫುಲ್ ಪ್ಲೇಸ್ ನೋಡಿ, ನಮ್ಮ ರೋಡ್ ನೋಡಿ ಎಷ್ಟು ಸೈಲೆಂಟ್ ಆಗಿದೆ ಅಂತ. ಟೌನಲ್ಲೆಲ್ಲ ಗಾಡಿಯೆಲ್ಲ ಆಚೆ ಈಚೆ ಆಚೆ ಈಚೆ ಓಡಾಡ್ ಓಡಾಡ್ತಾ ಇರ್ತದೆ ಅಲ್ವಾ, ಇಲ್ಲಿ ನೋಡಿ ಹಾಗೆ ಗಾಡಿಯೆಲ್ಲ ಹೋಗದೆ ಆರಾಮವಾಗಿ ನಮಗೆ ರೋಡಲ್ಲಿ ಓಡಾಡ್ಬೋದು. ಹಾಗೆ ಮಳೆಗಾಲ ಆದ ಕಾರಣ ಹೋಗಲಿಕ್ಕೆ ಕೂಡ ತುಂಬಾ ಒಳ್ಳೆಯದಾಗ್ತದೆ. ಈ ನೀರೆಲ್ಲ ಹೋಗುವ ಪ್ಲೇಸೆಲ್ಲ ನೋಡುವಾಗ ತುಂಬಾ ಖುಷಿ ಆಗ್ತದೆ. ಹಾಗೆ ಅವರು ಮನೆಗೆ ಮುಟ್ತಾ ಇದ್ದಾರೆ. ಇವತ್ತು ಬೆಳಿಗ್ಗೆ ಸ್ಟಾರ್ಟ್ ಆಗಿದೆ ಮಳೆ. ಮಳೆ ಅಂತ ಹೇಳಿದರೆ ಹಬ್ಬ ಅಷ್ಟು ಮಳೆ ಇವತ್ತು.
ಉಂತುಲೆ.
ನಾನು ಮಾತಾಡಿದ ವಾಯ್ಸ್ ಯಾಕೋ ಬ್ರೇಕ್ ಆಗ್ತಾ ಇತ್ತು, ಹಾಗೆ ನಾನು ಎಕ್ಸ್ಟ್ರಾ ವಾಯ್ಸ್ ಕೊಡ್ತಾ ಇದ್ದೇನೆ. ಏನೋ ಮೊಬೈಲ್ ಮಿಸ್ಟೇಕ್ ಆಗಿದೆ, ಹಾಗಾಗಿ ನಾನು ಮೀನು ಫ್ರೈ ಮಾಡಲಿಕ್ಕೆ ಫ್ರಿಜ್ಜಿಂದ ತೆಗಿತಾ ಇದ್ದೇನೆ. ಹಾಗೆ ಅಕ್ಕ ಇವತ್ತು ವೆಜ್, ಆದರೆ ಭಾವ ತಿಂತಾರೆ, ನಾವೆಲ್ಲ ತಿಂತೇವೆ ನಾನ್ ವೆಜ್. ಹಾಗೆ ಅವರಿಗೆ ಇವತ್ತು ಮಧ್ಯಾಹ್ನ ಊಟ ಇಲ್ಲ, ನಮಗೆ ಊಟ ಮಾಡಬೇಕಲ್ಲ, ಹಾಗೆ ಮೀನು ಫ್ರೈ ಮಾಡಲಿಕ್ಕೆ ರೆಡಿ ಮಾಡ್ತಾ ಇದ್ದೇನೆ. ಅಕ್ಕ ಸಂಜೆ ಊಟ ಮಾಡ್ತಾರೆ ನೋಡಿ. ಸುವರ್ಣಗೆಡ್ಡೆ ಇದು ಅಕ್ಕನಿಗೆ. ಯಾಕೋ ವಾಯ್ಸ್ ಬ್ರೇಕ್ ಆಯಿತು, ಹಾಗೆ ನಾನು ಎಕ್ಸ್ಟ್ರಾ ವಾಯ್ಸ್ ಕೊಡ್ತಾ ಇದ್ದೇನೆ. ಹೊರಗಡೆ ಅಣ್ಣ ಮತ್ತು ತಮ್ಮನೇನೋ ಕೆಲಸ ಆಗ್ತಾ ಉಂಟು. ಸಂಜೆಯಿಂದ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಹಾಗೆ ನಾವು ನೀರುಳ್ಳಿ ಬಜ್ಜಿ ಮಾಡುವ ಅಂತ ನೀರುಳ್ಳಿ ಫ್ರೈ, ಆನಿಯನ್ ಫ್ರೈ ಮಾಡ್ತಾ ಇದ್ದೇವೆ. ಮಳೆ ಕೂಡ ಬರ್ತಾ ಉಂಟು. ಇವತ್ತು ನಾನು ಹೇಳಿಲ್ವ, ಬೆಳಿಗ್ಗೆ ಸ್ಟಾರ್ಟ್ ಆಗಿದೆ ಮಳೆ, ಕಂಟಿನ್ಯೂಸ್ ಆಗಿ ಮಳೆ. ಆ ಮಳೆಗೆ ಬಿಸಿ ಬಿಸಿ ಏನು ನೀರುಳ್ಳಿ ಬಜ್ಜಿ ತಿನ್ನಲಿಕ್ಕೆ ಖುಷಿ ಆಗ್ತದೆ, ಬಿಸಿ ಬಿಸಿ ಚಾದ ಜೊತೆಗೆ. ಹಾಗೆ ನೀರುಳ್ಳಿ ಬಜ್ಜಿ ಎಲ್ಲ ತಿಂದು ಚಾ ಎಲ್ಲ ಕುಡಿದು ನಾವು ಹೊರಟ್ವಿ ನಮ್ಮ ರಿಲೇಷನ್ ಅವರ ಮನೆಗೆ. ಇಲ್ಲಿ ಹತ್ರದಲ್ಲಿ ನಮ್ಮ ರಿಲೇಷನ್ ಅವರ ಮನೆ ಉಂಟು. ಫಸ್ಟಿಗೆ ನಾನು ನನ್ನ ಅಕ್ಕನ ಮನೆಗೆ ಹೋಗ್ತೇನೆ, ಅದರ ನಂತರ ಎರಡು ಮನೆ ಉಂಟು ಅಲ್ಲಿ ಹತ್ರದಲ್ಲಿ. ಹಾಗೆ ಹೊರಟಿದ್ದೇವೆ ನಾವು. ಜೋರು ಮಳೆ ಇತ್ತು, ಇವಾಗ ಸ್ವಲ್ಪ ಕಮ್ಮಿ ಆಯಿತು.
ಐಪುರ್ ದೇವರು ಪಡ್ಕೆ ಪುಣಿಯ ರಸ್ತೆಗೋಸ್ಕರ.
ದಾಲಾಣ್ ಬುಜಿ ಬಲೆ ಚಾರ್ಲಿ ರಾಕೆ ಓ ಚಾರ್ಲಿ ಓ ಇಲ್ಲಡೆ ಇಲ್ಲಡೆ ಬಾ ಓ ಇಲ್ಲಡೆಗೆ ಲಡೆ ಮಾಡ್ಬೇರ ಮಾತಾ. ಹಾಗೆ ಇವತ್ತು ಅಕ್ಕನ ಮನೆಯ ಕಾಂಕ್ರೀಟ್ ಕೆಲಸ ಆಗಿದೆ. ಮೇಲಿನ ಕಾಂಕ್ರೀಟ್ ಉಂಟಲ್ಲ, ಅದು ಇವತ್ತಾದದ್ದು. ಹಾಗೆ ನಾವು ಹೇಗೂ ಬಂದ್ವಿ, ಹಾಗೆ ಮೆಲ್ಲ ಒಂದು ನೋಡಿ ಬಿಡುವ ಅಂತ. ಮತ್ತೆ ಫುಲ್ ಮನೆ ನಾನು ವೀಡಿಯೋಸ್ ಅದು ಕಂಪ್ಲೀಟ್ ಆದ ನಂತರ ತೋರಿಸ್ತೇನೆ. ಅಕ್ಕ ಹೇಳಿದಲ್ಲೇ ಕಂಪ್ಲೀಟ್ ಆದ ನಂತರ ತೋರಿಸು ಅಂತ. ಹಾಗಾಗಿ ಬೇಡ, ಅವರ ಪರ್ಮಿಷನ್ ಇಲ್ಲದೆ ತೋರಿಸೋದಿಲ್ಲ ಅಂತ.
ಹಾ, ಮೂಲು ಎಲ್ಲೆ ಅಂತಾರ ಶೋರೂಮು. ಹಾಂ, ದಿಯದ ಕಿಚನ್ ಇಂಚ ಎಲ್ಲ.
ಅಕ್ಕನ ಮನೆಯಿಂದ ಇನ್ನೊಂದು ಮನೆಗೆ ನಾವು ಹೋಗ್ತಾ ಇದ್ದೇವೆ. ಚಾರ್ಲಿ ದುಂಪೊಂದಿಲ್ಲ. ಓ, ಇಲ್ಲಿ ಒಂದು ಮನೆ ಉಂಟು, ಅಲ್ಲಿಗೆ ಹೋಗ್ತಾ ಇದ್ದೇವೆ ನಾವು. ನಮ್ಮ ರಿಲೇಷನ್ ಅವರ ಮನೆ. ಇಲ್ಲಿ ನೋಡಿ ಪಂಜುರ್ಲಿಯ ಸಾನ ನೇಮ್ ಆಗ್ತದ ಇಲ್ಲ, ಇಲ್ಲೇ ಕೋಲ್ಡ್ ಆಗಿದೆ ನನಗೆ. ಬಂಡೆಕಲ್ಲು ಶೋಕೋಜ.
ರಿವರ್ ಅಲ್ಪದು ನೀರು ಜಪ್ಪುನ ತೂವೊಡತಮ್ಮ.
ಚಾರ್ಲೆ ಹುಚ್ಚುನ ಚಾರ್ಲೆ. ಹಾಗೆ ನಾವು ನಮ್ಮ ರಿಲೇಷನ್ ಅವರ ಮನೆಗೆ ಮುಟ್ಟಿದ್ವಿ. ಇದ್ರ ಹತ್ರದಲ್ಲಿ ಇನ್ನೊಂದು ಮನೆ ಉಂಟು, ಅಲ್ಲಿಗೆ ಕೂಡ ಹೋಗ್ಲಿಕ್ಕೆ ಉಂಟು. ಹಾಗೆ ನಾನು ಜಾಸ್ತಿ ಏನು ವೀಡಿಯೋಸ್ ಮಾಡ್ಲಿಕ್ಕೆ ಹೋಗಲಿಲ್ಲ. ವೀಡಿಯೋಸ್ ಮಾಡಲಿಕ್ಕೆ ಇವತ್ತು ಏನು ಇಂಟ್ರೆಸ್ಟ್ ಇಲ್ಲ. ಯಾಕೆಂತ ಹೇಳಿದರೆ ನನಗೆ ತುಂಬಾ ಕೋಲ್ಡ್ ಕೂಡ ಆಗಿದೆ, ಹಾಗಾಗಿ ತಲೆ ತುಂಬಾ ಭಾರ ಆಗ್ತಾ ಉಂಟು. ಹಾಗೆ ಸ್ವಲ್ಪ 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 ಮೇಲಿಂದ ಮೇಲಿಂದ ಮಾತ್ರ ನಾನು ವೀಡಿಯೋಸ್ ಮಾಡಿದ್ದೇನೆ. ಹಾಗೆ ನಾವು ತಿರುಗಾಡಿ ಎಲ್ಲ ಬಂದ್ವಿ. ತುಂಬ ಒಂಥರ ನನಗೆ ಕೋಲ್ಡ್ ಆದ ಕಾರಣ ಒಂಥರ ವೀಕ್ನೆಸ್ ಆಗ್ತಾ ಉಂಟು. ನಾನು ಕೋಲ್ಡ್ ಆಗಿದೆ ಅಂತ ಟ್ಯಾಬ್ಲೆಟ್ ಏನು ತಿನ್ಲಿಕ್ಕೆ ಹೋಗಲಿ, ಯಾಕೆ ಅಂತ ಹೇಳಿದರೆ ನಾನು ಎಷ್ಟೋ ಸಲ ಹೇಳಿದೆ ನನಗೆ ಕೋಲ್ಡ್ ಆಗೋದಿಲ್ಲ, ನನಗೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇದೆ, ಹಾಗಾಗಿ ಕೋಲ್ಡ್ ಆಗೋದಿಲ್ಲ ಅಂತ. ಹಾಗೆ ನಾನು ಕೋಲ್ಡ್ ಆಗಲಿ ಅಂತ ತೊಂದರೆ ಇಲ್ಲ, ಸ್ವಲ್ಪ ಒಂಥರ ವೀಕ್ನೆಸ್ ಆಗ್ತದೆ, ಆದರೂ ಕೂಡ ಟ್ಯಾಬ್ಲೆಟ್ ತೆಗಿಲಿಲ್ಲ ನಾನು. ಮತ್ತು ನಾಳೆ ನನಗೆ ಬೇರೊಂದು ಕಡೆಗೆ ಕೂಡ ಹೋಗ್ಲಿಕ್ಕೆ ಉಂಟು, ಹಾಗಾಗಿ ಇವತ್ತು ಬೇಗ ಸ್ವಲ್ಪ ಊಟ ಮಾಡಿ ಮಲಗಬೇಕು ಅಂತಿದ್ದಾನೆ. ಅಷ್ಟು ಒಂಥರ ಒಂಥರ ಟಯರ್ಡ್ ಆಗ್ತಾ ಉಂಟು. ಹಾಗೆ ಹಾಗೆ ನಾನು ಎಲ್ಲಿಗೆ ಹೋಗ್ತಾ ಇದ್ದೇನೆ ಅಂತ ನೆಕ್ಸ್ಟ್ ವ್ಲಾಗಲ್ಲಿ ಹಾಕ್ತೇನೆ. ನಾಳೆ ವೀಡಿಯೋಸ್ ವೀಡಿಯೋ ಮಾಡಬೇಕು ಅಂತ ಇದ್ದೇನೆ. ಮಳೆ ಬಂದರೂ ಪರವಾಗಿಲ್ಲ, ವ್ಲಾಗ್ ಮಾಡ್ತೇನೆ ನಾನು. ಹಾಗೆ ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಹಳೆ ವೀಡಿಯೋಸ್ ಎಲ್ಲ ನೋಡೋದಿದ್ದರೆ ಒಮ್ಮೆ ಚೆಕ್ ಮಾಡಿ ನೋಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದಿದ್ದರೆ ಸಬ್ಸ್ಕ್ರೈಬ್ ಮಾಡಿ. Thank you.